ಹಾಯ್, ಹಲೋ, ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ನೋಡೋಣ ಬನ್ನಿ. ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಇಂದಿನ ಯಶವಂತಪುರ ಮಾರ್ಕೆಟ್ ಶುಂಠಿ ಬೆಲೆ, ಜಿಂಜರ್ ರೇಟ್ ನೋಡೋದಾದರೆ, ಫಸ್ಟಿಗೆ 2320 ರೂಪಾಯಿ ಒಂದು ಕ್ವಿಂಟಲು. ಇನ್ನೊಂದು ನೋಡೋದಾದರೆ, ಗರಿಷ್ಠ ಕನಿಷ್ಠ ನೋಡೋದಾದರೆ 2760 ರೂಪಾಯಿ ಒಂದು ಕ್ವಿಂಟಲು. ಮತ್ತು ಮಧ್ಯಮ ನೋಡೋದಾದರೆ 2420 ರೂಪಾಯಿ. ಇನ್ನೂ ಒಂದು ಕ್ವಾಲಿಟಿ ನೋಡೋದಾದರೆ 2500 ರೂಪಾಯಿ ಒಂದು ಕ್ವಿಂಟಲು. ಇನ್ನೊಂದು ಇದೇ ರೀತಿ ಚೆನ್ನಾಗಿದ್ದಿದ್ದು ಒಳ್ಳೆ ಕ್ವಾಲಿಟಿ ನೋಡೋದಾದರೆ 2580 ರೂಪಾಯಿ ತನಕ ಇದೆ. ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ಯಶವಂತಪುರ ಮಾರ್ಕೆಟ್ ತಮಗೆ ಇಂದಿನ ರೇಟನ್ನು ಶೇರ್ ಮಾಡಿದ್ದೀನಿ. ಮತ್ತು ಇನ್ನು ಜಿಲ್ಲೆಗಳಲ್ಲಿ ನೋಡೋದಾದರೆ, ಒಳ್ಳೆಯ ಶುಂಠಿ ಕ್ವಾಲಿಟಿ ನೋಡೋದಾದರೆ, ಒಂದು ಫಸ್ಟು ಗರಿಷ್ಠ ಕನಿಷ್ಠ ನೋಡೋದಾದರೆ 2100, 2400 ತನಕ ಇದೆ, 450. ಮತ್ತು ಇನ್ನೊಂದು ಸ್ವಲ್ಪ ಚಿಕ್ಕದು ಮೀಡಿಯಮ್ದಾಗಿದ್ದು ನೋಡೋದಾದರೆ 1950 ರೂಪಾಯಿ ತನಕ ಇದೆ. ಒಳ್ಳೆ ಕ್ವಾಲಿಟಿ ಚೆನ್ನಾಗಿದ್ದಿದ್ದು ನೋಡೋದಾದರೆ 2000, ಲಾಸ್ಟ್ 2700 ರೂಪಾಯಿ ತನಕ ಇದೆ ಒಂದು ಕ್ವಿಂಟಲ್ಗೆ ಜಿಂಜರ್ ರೇಟ್. ಬೇರೆ ಬೇರೆ ಜಿಲ್ಲೆಯಲ್ಲಿ 50-100 ರೂಪಾಯಿ ಹೆಚ್ಚು ಕಮ್ಮಿ ಇದೆ. Thank you, bye.